ನಾನು ಇಷ್ಟೊತ್ತು ಕಂಡಿದ್ದು ಕನಸ. ಅಪ್ಪ, ಎಷ್ಟು ಖುಷಿಯಾಗಿದೆ. ಇದೇ ರೀತಿ ನಾವು ಯಾವಾಗ ಒಂದಾಗೋದು, ಯಾವಾಗ ನಾವು ಜೊತೆ ಸೇರೋದು? ರಾಮ್, ಎಲ್ಲಿದ್ದೀರಾ ನೀವು? ಬೇಗ ಬನ್ನಿಪ್ಪ, ನಿಮ್ಗ ಕಾಯ್ತಾ ಇದ್ದೀನಿ. ಎಲ್ಲಿದ್ದೀರಾ ರಾಮ್? ಬೇಗ ಬನ್ನಿ, ನಿಮ್ಮ ಹತ್ರ ಮಾತಾಡ್ಬೇಕು.
ಹಾಯ್ ಜ್ಯೋತಿ, ಯಾವ ಲೋಕದಲ್ಲಿದೆಯಾ? ನಿನ್ನ ನೋಡಿ ಸುಮಾರು ದಿನಗಳೇ ಆಗೋಯ್ತು. ಕಾಲೇಜ್ ಬಿಟ್ಮೇಲಂತೂ ಎಲ್ಲೂ ಕಾಣಿಸ್ಲೇ ಇಲ್ಲ. ಅಂದಾಗೆ ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಚೆನ್ನಾಗಿದೆ ತಾನೇ? ಜ್ಯೋತಿ, ನಾನು ಚೆನ್ನಾಗಿದ್ದೀನಿ. ಅಂದಾಗೆ ನಿಮ್ಮ ಅಣ್ಣ ದೇವಣ್ಣ ಕಾಣಿಸ್ತಿಲ್ವಲ್ಲ, ಎಲ್ಲೋದ್ರು?
ಮೊದಲು ನನ್ನ ಮಾತಿಗೆ ಬೆಲೆ ಕೊಟ್ಟು ನೀವು ನನಗಾಗಿ ನಮ್ಮ ಮನೆಗೋಸ್ಕರವರೆಗೂ ಬರೋದಕ್ಕೆ ತುಂಬ thanks. ಹಾಂ, ಅದು ಅಲ್ಲದೆ ನಮ್ಮಣ್ಣ ಬೆಂಗಳೂರಿನಲ್ಲಿ ನಮ್ದೊಂದು ಸಣ್ಣ ಮನೆ ಇದೆ. ಆ ಮನೆನ ಇವತ್ತೇ ಮಾರಾಟ ಮಾಡಿ ರಿಜಿಸ್ಟ್ರ್ ಇದೆ, ರಿಜಿಸ್ಟ್ರ್ ಮಾಡಿ ತಯಾರಿ ಹಣ ಇಸ್ಕೊಬರಕ್ಕೆ ಹೋಗಿದ್ದಾರೆ.
ಅಲ್ಲ ಜ್ಯೋತಿ, ಮನೆ ಮಾರಾಟ ಮಾಡುವಂತ ಅರ್ಜೆಂಟ್ ಏನಿತ್ತು? ಒಂದ್ಸಲ ಕಳ್ಕೊಂಡ್ಮೇಲೆ ಮತ್ತೆ ಪಡ್ಕೊಳ್ಳೋದು ತುಂಬಾ ಕಷ್ಟ.
ನಿಜ, ನಿಮ್ಮ ಮಾತು ನಿಜ. ಆದ್ರೂ ಏನ್ ಮಾಡೋದು, ನನ್ನ ಅಣ್ಣನ್ಗೆ ಒಂದು ಕೆಟ್ಟ ಚಟ ಇದೆ. ಆದಷ್ಟು ಬೇಗ ಈ ತಂಗಿಗೆ ಬೇಗ ಮದುವೆ ಮಾಡಿ ಹೊರಗೆ ಕಳಿಸ್ಬೇಕು ಅಂತ. ಅದಕ್ಕಾಗಿನೇ ನಿಮ್ಮ ಹತ್ರ ಮಾತಾಡೋದಕ್ಕೆ ಕರೆದಿದ್ದು.
ನೋಡು ಜ್ಯೋತಿ, ಯಾವುದೇ ವಿಚಾರವನ್ನಾಗ್ಲಿ ಮನ್ಸಲ್ಲಿ ಇಟ್ಕೊಂಡು ಕೊರಗೋದಕ್ಕಿಂತ ನೇರವಾಗಿ ತಿಳಿಸ್ಬಿಟ್ರೆ ಮನ್ಸು ಸ್ವಲ್ಪ ಹಗುರ ಆಗುತ್ತೆ.
ರಾಮ್, ಒಂದು ಹೆಣ್ಣಾಗಿ ನಾಚಿಕೆ ಬಿಟ್ಟು ಹೇಳ್ತಾ ಇದ್ದೀನಿ. ಕಾಲೇಜ್ ದಿನಗಳಿಂದ ನಾನು ನಿಮ್ಮನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ನಾನು ನಿಮ್ಮನ್ನೇ ಮದುವೆ ಆಗ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ರಾಮ್, I love you.
ಜ್ಯೋತಿ, ಏನ್ ಹೇಳ್ತಾ ಇದ್ರ ನೀವು? ಲವ್ ಅನ್ನೋ ಫೀಲಿಂಗು ನನ್ನ ಹತ್ರ ಇಲ್ಲ. ನಾನು ನಿಮ್ಮನ್ನ ಲವ್ ಮಾಡ್ತೀನಿ ಅಂತ ಅನ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ ಅಷ್ಟೇ. ನಾನು ಯಾವತ್ತೂ ನಿಮ್ಮನ್ನ ಲವರ್ ಥರ ನೋಡ್ಲೇ ಇಲ್ಲ. ನಾವು ಆ ಥರ ಕೆಟ್ಟ ಆಲೋಚನೆಗಳಿದ್ರೆ ಮನ್ಸಿಂದ ಕಿತ್ತಾಕು. ಯಾಕೆ ಅಂತಂದ್ರೆ ನಾವಿಬ್ರು ಒಳ್ಳೆ ಆತ್ಮೀಯ ಸ್ನೇಹಿತರು ಅಷ್ಟೇ.
ನೋಡಿ ನೋಡಿ, ದಯವಿಟ್ಟು ಆ ರೀತಿ ಎಲ್ಲ ಮಾತಾಡಬೇಡಿ. ನಾನು ನಿಮ್ಮನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ, ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ನೋಡಿ, ದಯವಿಟ್ಟು ನಿರಾಕರಿಸ್ಬೇಡಿ. ನಾನು ಬಡವಳು ಅಂತ ನನ್ನನ್ನು ದೂರ ತಳ್ಳಬೇಡಿ. ನನಗೊಂದು ಬಾಳ್ ಕೊಡಿ. ನೋಡಿ, ನೀವು ಹೇಳಿದ ದಾರಿಲಿ ನಾನು ನಡೀತೀನಿ. ನಿಮ್ಮ ಹೆಗಲಿಗೆ ಹೆಗಲು ಕೊಟ್ಟು ನೀವು ಹೇಳಿದ ರೀತಿ ನಾನು ಬದುಕ್ತೀನಿ. ದಯವಿಟ್ಟು ನನ್ನ ಕೈ ಬಿಡಬೇಡಿ.
ಜ್ಯೋತಿ, ಹುಚ್ಚಿ ಥರ ಮಾತಾಡಬೇಡ. ನಾನು ಯಾವತ್ತು ಬಡವ, ಬಲ್ಲಿದ, ಮೇಲು ಕೀಳು ಎಂಬ ಭಾವನೆ ಕಿಂಚಿತ್ತೂ ನನ್ನಲ್ಲಿಲ್ಲ. ನನಗೂ ಒಂದು ಮನಸ್ಸಿದೆ, ಆ ಮನಸ್ಸು ತುಂಬ ಅದರದೇ ಆದ ಭಾವನೆಗಳಿವೆ. ಅದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ನೋಡಿ,
ಯಾಕೆ ಅಂತಂದ್ರೆ ಪ್ರೀತಿ ಅಂದ್ರೆ ಏನು ಅಂತ ತಿಳ್ಕೊಂಡಿದ್ದೀರಾ? ಎರಡು ಮನಸ್ಸುಗಳು ಒಂದಾಗಿ ಇಬ್ಬರ ಭಾವನೆಗಳು ಮಿಲನವಾದಾಗ ಮಾತ್ರ ಅದು ಪ್ರೀತಿ, ಸರಿನಾ?
ಅದೆಲ್ಲ ನನಗೆ ಗೊತ್ತಿದೆ. ನನ್ನ ಪ್ರೀತಿ ಮಾತ್ರ ನಿರಾಕರಿಸ್ಬೇಡಿ. ನೋಡಿ, ನೀವು ಕೂಡ ನನ್ನ ಪ್ರೀತಿ ಸಂಕುಲೆಯಲ್ಲಿ ಇದ್ದೀರಾ ಅಂತ ನನಗೆ ಗೊತ್ತು. ದಯವಿಟ್ಟು ನನ್ನನ್ನು ನಿರಾಕರಿಸ್ಬೇಡಿ. ನಾನು ನಿಮ್ಮನ್ನೇ ನಂಬಿದ್ದೀನಿ ರಾಮ್. ನಾವು ಮದುವೆ ಮಾಡಿಕೊಂಡು ಒಂದಾಗೋಣ. ಕೈ ಬಿಡಬೇಡಿ ರಾಮ್.
ಜ್ಯೋತಿ, ಇದೇನಾ ಇದೇನಾ ನಿನ್ನ ಅಣ್ಣ ನಿನ್ಗೆ ಹೇಳ್ಕೊಟ್ಟಿರುವಂತ ಸಂಸ್ಕಾರ, ಸಂಸ್ಕೃತಿ? ಇದೆಲ್ಲ ನಡೆಯಲ್ಲ. ನಾನು ಒಬ್ಬ ಈ ಸಮಾಜದ ಆದರ್ಶ ವ್ಯಕ್ತಿಯಾಗಿ ಬದುಕಬೇಕು ಅಂತ ಗುರಿ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ನನ್ನನ್ನ ಈ ರೀತಿ ಮನೆ ಕರೆದು ನೀನು ಪ್ರೀತಿಯ ಗುಂಗನ್ನ ಸೇರ್ತೀನಿ ಅಂತ ನಾ ತಿಳ್ಕೊಂಡಿರ್ಲಿಲ್ಲ. ನಾನಿನ್ ಬರ್ತೀನಿ, ಗುಡ್ ಬೈ.
ರಾಮ್, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಆ ಕಡೆಯಿಂದ.
ಮನಸಾರೆ ನನ್ ಪ್ರೀತಿಸೋಣ, ನನ್ನ ಪ್ರೀತಿನ ನಿರಾಕರಿಸ್ತೀಯ ನೀನು? ನನ್ನ ಪ್ರೀತಿನ ನಿರಾಕರಿಸಿ ಇವತ್ತು ಹೋಗ್ತಾ ಇದೆಯಲ್ಲ, ಇದಕ್ಕೆ ತಕ್ಕ ಪ್ರತಿಫಲ ನೀನು ಅನ್ಭೋಗ್ಸೇ ಅನ್ಭೋಗ್ಸ್ತೀಯ.
ಅಯ್ಯೋ ದೇವ್ರೆ, ಯಾಕಪ್ಪ ನನಗಿಂತ ಶಿಕ್ಷೆ, ಯಾಕಪ್ಪ ಇಂತ ನೋವು ಕೊಡ್ತೀಯ? ಈ ಹುಚ್ಚು ಪ್ರೀತಿಲಿ ಬಿದ್ದು ಆ ಪ್ರೀತಿಲೂ ಸೋತ್ನಲ್ಲ, ನಾನು ಯಾರಿಗಾಗಿ ಬದುಕ್ಬೇಕು? ನಾನು ಏತಕ್ಕಾಗಿರ್ಬೇಕು? ಇಲ್ಲ, ನನಗೆ ಸಿಕ್ಲಿಲ್ಲ.
ಜ್ಯೋತಿ
ಅಯ್ಯೋ ಅಣ್ಣ,
ಜ್ಯೋತಿ ಜ್ಯೋತಿ,
ಅಣ್ಣ, ಅಣ್ಣ,
ಯಾಕಮ್ಮ ಏನಾಯ್ತಮ್ಮ? ಯಾಕಮ್ಮ ಅಳ್ತಾ ಇದೀಯಾ? ಏನಾಯ್ತಮ್ಮ ನಿನಗೆ?
ಏನೂ ಇಲ್ಲ ಅಣ್ಣ, ಹಾಗೆ ಸುಮ್ಮನೆ ಯಾಕೋ ಏನೋ ಬೇಜಾರಾಯ್ತಷ್ಟೇ ಅಣ್ಣ. ಅಣ್ಣ, ನೀನ್ ಹೋದ್ ಕೆಲ್ಸ ಏನಾಯ್ತಣ್ಣ?
ಅಮ್ಮ, ನಾನು ನಂಬಿರೋ ಆ ದೇವರು ನಮ್ಮನ್ನ ಯಾವತ್ತೂ ಕೈ ಬಿಡಲ್ಲಮ್ಮ. ನಾನು ಹೋದ ಕೆಲಸ ತುಂಬಾ ಸಲೀಸಾಗೋಯ್ತಮ್ಮ. ನಮ್ಮನೇನ ಮಾರಿ ಬ್ಯಾಂಕ್ಗೆ ಹಣ ಕಟ್ಬೇಕಮ್ಮ. ದುಡ್ಡು ತಂದಿದ್ದೀನಿ, ಬೇಗ ಹೋಗಿ ನಿನ್ನ cheque book, Aadhaar card, PAN card ತಗೊಂಡು ಬೇಗ ಬಾರಮ್ಮ.
ಅದು ಆಧಾರ್ ಪ್ಯಾನ್ ಅಣ್ಣ ಎಲ್ಲಿಟ್ಟಿದ್ದೀನಿ ಅಂತ ನೆನಪಿಲ್ಲ ಅಣ್ಣ.
ಅಮ್ಮ
ಈ ನನ್ನ ಹೆಸರಲ್ಲಿ ಯಾಕಣ್ಣ? ನೋಡು, ನಿನ್ನ ಹೆಸರಲ್ಲಿ ನಿನ್ನ ಅಕೌಂಟ್ಗೆ ಹಾಕು, ಅದಕ್ಕೇನಂತೆ.
ನೋಡಮ್ಮ ನೋಡಮ್ಮ, ನೀನು ನನ್ನ ತಾಯಿ ಇದ್ದಂಗಮ್ಮ. ತಾಯಿ ಹೆಸರಲ್ಲಿ ಇಡೋದು ತುಂಬಾ ಒಳ್ಳೆಯದು. ಹೋಗಿ ನಿನ್ನ ಆಧಾರ್ ಕಾರ್ಡ ಎಲ್ಲಿದ್ರು ಹುಡಿಕೊಂಡು ತಗೋಬಾರಮ್ಮ.
ಸರಿ ಅಣ್ಣ, ಆಯ್ತು, ಈಗಲೇ ತರ್ತೀನಿ.
ಓಕೆ ಅಮ್ಮ. ಯಾರು? ಆ ಜ್ಯೋತಿ, ಜ್ಯೋತಿ ಅಮ್ಮ,
ಅಣ್ಣ, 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 ಏನಾಯ್ತಣ್ಣ?
ಅಮ್ಮ,
ಅಣ್ಣ, ಯಾರೇನ್ ಮಾಡಿದ್ರಣ್ಣ? ಅಣ್ಣ, ಅಣ್ಣ, ಏನಣ್ಣ ಆಯ್ತು ನಿನಗೆ?
ಅಮ್ಮ, ನಾನು ನಿನಗೆ ಮೋಸ ಮಾಡ್ಬಿಟ್ಟೆ ಅಮ್ಮ.
ಅಣ್ಣ, ಏನಣ್ಣ, ಯಾರಣ್ಣ ಹೀಗ್ ಮಾಡಿದ್ದು? ಅಣ್ಣ,
ಅಮ್ಮ, ನಾನು ನಿನಗೆ ಮೋಸ ಮೋಸ ಮಾಡ್ಬಿಟ್ಟೆ ಅಮ್ಮ.
ಅಣ್ಣ, ಅಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ, ಅಣ್ಣ, ಅಣ್ಣ,
ಜ್ಯೋತಿ.
ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ದೇಹದ ಒಡಲು, ಹುಟ್ಟು ಸಾವಿನ ನಡುವೆ, ಹುಟ್ಟು ಸಾವಿನ ನಡುವೆ ಕಣ್ಣೀರಿನ ಕಡಲು.
ಅಣ್ಣ.
ಕೂಗುತ್ತಿದೆ ಸಾವಿನ ಕಡಲು.